ಟ್ರೈಲರ್ ನೋಡಿದ್ರಿ, ಒಂದು ಚಿಕ್ಕ ಗ್ಲಿಮ್ಸ್ ಅಷ್ಟೇ. ಇಬ್ಬರ ನಡುವಿನ ರಿಲೇಷನ್ಶಿಪ್ಪು ಜೊತೆಲಿ ಹೇಗೋಗುತ್ತೆ, ಒಂದು ಬೇರೆ ಥರದ್ದೇ ಒಂದು ಫೀಲು, ಬೇರೆದೇ ಪ್ರಪಂಚಕ್ಕೆ ಕರ್ಕೊಂಡು ಹೋಗುವಂಥ ಒಂದು ಕಥೆ. ಅಂದರೆ ಹ್ಯೂಮನ್ ಎಮೋಷನ್ ಇಟ್ಕೊಂಡೆ ಆ ಥರ ಒಂದು ಸಿನಿಮಾ. ಏನು ನಾವು ಟ್ರೈಲರ್ ನೋಡಿದ್ವಿ, ಇದರ X100 ಅಷ್ಟು ಸಿನಿಮಾಲಿ ಇರುತ್ತೆ. ನೆಕ್ಸ್ಟ್ ಲೆವೆಲ್ನ ಒಂದು experience Ram Your Sincerely Ram ಸಿನಿಮಾಲಿರುತ್ತೆ. Each and every scene, screenplay ಆಗಿರ್ಬೋದು, ಒಂದು ಎಕ್ಸ್ಪೀರಿಯನ್ಸ್ ಆಗಿರುತ್ತೆ. ಹೆಚ್ಚು ಕಥೆ ಬಗ್ಗೆ ಹೇಳೋಕ್ಕಾಗಲ್ಲ. ಆ್ಯಂಡ್ ಅಟ್ಲೀಸ್ಟ್ ಈಗ ಟ್ರೈಲರ್ ನೋಡಿದಾಗ ನಿಮ್ಮೆಲ್ರಿಗೂ ಗೊತ್ತಾಗಿರುತ್ತೆ ಇಬ್ಬರ ನಡುವಿನ, ರಮೇಶ್ ಸರ್ ಮತ್ತು ನನ್ನ ನಡುವಿನ ಒಂದು ರಿಲೇಷನ್ಶಿಪ್ ಹೇಗೆ ಹೋಗುತ್ತೆ, ಸಿನಿಮಾ ಹೇಗಿರ್ಬೋದು ಅಂತ ಒಂದು ಚಿಕ್ಕ ಗ್ಲಿಮ್ಸ್ ಅಷ್ಟೇ ಅದು. ನಂಗೆ ಭಾಳ ಖುಷಿ ಇದೆ ಈ ಸಿನಿಮಾ ಮಾಡ್ತಿರೋದು. ಅದರಲ್ಲೂ ನಾನು ರಮೇಶ್ ಸರ್ ಅವ್ರ ಜೊತೆ ಮಾಡ್ತಿರೋದು ತುಂಬಾ ಖುಷಿ ಕೊಟ್ಟಿದೆ ನನಗೆ. ಅವರ ಡೈರೆಕ್ಷನಲ್ಲಿ ಆ್ಯಕ್ಟ್ ಮಾಡಿದ್ದೀನಿ. ಆ್ಯಂಡ್ ಅವರ ಇಲ್ಲಿ ಸಂಧ್ಯಾ ಅಂತಿದ್ದಾರೆ, ಅದಕ್ಕಿಂತ ಮುಂಚೆ ಭೂಮಿಕಾ ಜೊತೆ ಇದ್ದರು. <laughs> ಭೂಮಿಕಾ ಜೊತೆಯಿಂದ ನಾನು ಕಾಲೇಜ್ ಡೇಸಲ್ಲಿ ನೋಡ್ಕೊಂಡು ಬಂದಿದ್ದೀನಿ. ಇದರಲ್ಲಿ ಸಂಧ್ಯಾನ ಭೂಮಿಕಾನ ಅಂತ ಸರ್ ನೀವೇ ಪಿಕ್ಚರ್ ಆದಮೇಲೆ ಹೇಳಬೇಕು. <laughs> So wonderful human being, wonderful technician, actor, ಒಂದು ಪಾಸಿಟಿವ್ ಆಗಿರುವಂತಹ ಮನುಷ್ಯ ರಮೇಶ್ ಸರ್. ರಮೇಶ್ ಸರ್ ಜೊತೆ ಭಾಳ ಖುಷಿ ಇದೆ ನನಗೆ ಈ ಸಿನಿಮಾ ಮಾಡ್ತಿರೋದು. ಅದ್ರ ಜೊತೆಯಲ್ಲಿ ವಿಖ್ಯಾತ್ ಅವರ ಮೊದಲನೇ direction, very passionate director. All the best Vikhyath, ಈ ಸಿನಿಮಾಯಿಂದ ಒಳ್ಳೇದಾಗಲಿ. ನಮ್ಮ ಪ್ರೊಡಕ್ಷನ್ ಹೌಸ್ ಸತ್ಯ ಒಳ್ಳೇದಾಗಲಿ. And Anand Audio, special thanks Anand Audio ನಿಮಗೆ ಸ್ಪೆಷಲ್ thanks. ನಮ್ಮ ಶ್ಯಾಮ್ ಅವ್ರಿಗೆ ಅದು ಮುಂದಿನ ದಿನಗಳಲ್ಲಿ ಹೇಳ್ತೀನಿ, ನಮ್ಮ ಅವ್ರಿಗೆ ಆಲ್ರೆಡಿ ಗೊತ್ತಾಗಿರುತ್ತೆ ಯಾಕೆ ಸ್ಪೆಷಲ್ thanks ಅಂತ. Thank you Shyam, always you have been supportive. And ಈ ಸಲ ನಮ್ಮ ಪ್ರೊಡಕ್ಷನ್ ಹೌಸ್ ಆ್ಯಂಡ್ ನಮ್ಮ ತಂಡದಿಂದ ನಿಮಗೆ promise will give wonderful numbers. Anoop ಅವರು ಇಲ್ಲೇ ಇದ್ದಾರೆ. ಆ್ಯಂಡ್ ಅವರು ಚಾಲೆಂಜಾಗಿ ತೊಗೊಂಡಿದ್ದಾರೆ. ಅಂದರೆ ಅವ್ರಿಗೆ ಹೇಳಿದ್ದೀನಿ, ಚಾಲೆಂಜಾಗಿ ತೊಗೊಂಡು ಬೌನ್ಸ್ ಮಾಡಬೇಡಿ, <laughs> ಏನು ರೆಗ್ಯುಲರ್ ಇದೆಯೋ, ಏನು ಸಿಂಪಲ್, ಜನಗಳಿಗೆ ಏನು ಇಷ್ಟ ಆಗಿದೆಯೋ ಆಗುತ್ತೋ ಅದೇ ಥರ ಮ್ಯೂಸಿಕ್ ಮಾಡೋಣ ಅಂತ. ಆ್ಯಂಡ್ ನಮ್ಮ ಲಕ್ಕಿ ಡಿಸ್ಟ್ರಿಬ್ಯೂಟರ್ ನನಗೆ, ನನ್ನ ಯಾವ್ಯಾವ ಸಿನಿಮಾ ಸುಪ್ರೀತ್ ಮಾಡ್ತಾರೋ ಎಲ್ಲ ಹಿಟ್ಟಾಗಿದೆ. ಕೃಷ್ಣಂ ಪ್ರಣಯ ಸಖಿ ನನಗೆ ಅದು ನೋಡಬೇಕು ಇದು ನೋಡಬೇಕು ಸರ್, ಇವತ್ತು ಫ್ರೈಡೇ ಥಿಯೇಟರ್ಸ್ ಅದು ಇದು ಅಂತಿದ್ರು. ಇಲ್ಲ ಇಲ್ಲ, ಬೆಳಿಗ್ಗೆ ಒಂದು ಅವರ್ ಬಂದೋಗಿ Preeth, you are lucky to me ಅಂತ ಹೇಳಿದೆ. And all the best, thank you Preeth. ಜೊತೆಯಲ್ಲಿ ನಮ್ಮ ಸಿನಿಮಾಟೋಗ್ರಫರ್ ಇದ್ದಾರೆ ನವೀನ್ ಅವರು, ಅವ್ರಿಗೊಂದು ಚಪ್ಪಾಳೆ ಹೊಡಿಲೇಬೇಕು ನಾವು. The way ಅವರು ಅದನ್ನು ಒಂದು ಲೈಟಿಂಗ್ ಆಗಿರ್ಬೋದು, ಅದನ್ನು ತೋರಿಸಿರೋ ರೀತಿ ಆಗಿರ್ಬೋದು, technically this film will be in next level. ಅಂದರೆ ಈ ಟ್ರೈಲರ್ ನಾನು ಹೇಳ್ತಿರೋದು ನನ್ನ ಸಿನಿಮಾ ಮಾತ್ರ. ಟ್ರೈಲರ್ ಏನು ನೋಡಿದ್ರಿ ಅದಕ್ಕಿಂತ ನೆಕ್ಸ್ಟ್ ಲೆವೆಲಲ್ಲೇ ಇರುತ್ತೆ. ಆ್ಯಂಡ್ ಗುಣ ಇದ್ದಾರೆ, ನಮ್ಮ ರೋಮಿಯೋ ಸಿನಿಮಾಯಿಂದ ಆರ್ಟ್ ಡೈರೆಕ್ಟ್ರು ಆದರು ಗುಣ. ಈಗ ನಮ್ಮ ಈ ಸಿನಿಮಾ ಮಾಡ್ತಿದ್ದಾರೆ. ಸೊ ಏನು ನೀವೇನು ಅದೊಂದು ಚಿಕ್ಕ ಪುಟ್ಟದು ಆರ್ಟಿಸ್ಟಿಕ್ಕಾಗಿ ಏನು ನೋಡ್ತಿರೋ ಒಂದು ಚಿಕ್ಕ ಚಿಕ್ಕದ್ದು ಕೂಡ ಗಮನ ಇಟ್ಟು ಮಾಡಿದಂಥ ಮನುಷ್ಯ ನಮ್ಮ ಗುಣ, ಆರ್ಟ್ ಡೈರೆಕ್ಟರ್. ಆ್ಯಂಡ್ ನಮ್ಮ ಎಡಿಟರ್ ಕೂಡ ಇದ್ದಾರೆ. ಸೊ ಒಟ್ಟಾರೆಯಾಗಿ ಒಂದು ದೊಡ್ಡ ಕನಸನ್ನು ಕಂಡು ಅದನ್ನು ಪರದೆ ಮೇಲೆ ಇಳಿಸೋದಕ್ಕೋಸ್ಕರ ಇಷ್ಟು ಜನ ಹೊರಟಿದ್ದೀವಿ. ಪ್ರೇಕ್ಷಕರ ಏನು ಈ ಟ್ರೈಲರ್ ನೋಡಿದ್ಮೇಲೆ ಒಂದು ಎಕ್ಸ್ಪೆಕ್ಟೇಷನ್ಸ್ ಇರುತ್ತೆ, ಅದನ್ನು ಖಂಡಿತವಾಗ್ಲೂ ರೀಚ್ ಆಗುತ್ತೆ. Your sincerely Ram ಅನ್ನೋ ನಮ್ಮ ಸಿನಿಮಾ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇಷ್ಟೇ, ಇದ್ರ ಮೇಲೆ ಏನಿಲ್ಲ ನನ್ನ ಹತ್ರ ವಿಷಯ. ವಿಷಯ ಇದೆ, ಅದನ್ನು ಹೇಳೋಕ್ಕಾಗಲ್ಲ ಈಗ ನಾನು. <laughs>